Bega malagu, bega yelo, Aro sampatu matu buddhivanti Early to bed, early to rise. A call to youth for health, wealth, and wisdom. Munjania murduada apugieli Modala belaku bhumienu chumbisutidante. Pakshigalu tamamadura harugalanu praram bisutave. In the gentle embrace of the morning, as the first light of dawn kisses the earth, birds begin their melodious songs. ಈ ರಾಗಗಳು ಪ್ರಕೃತಿಯ ಸೌಮ್ಯವಾದ ಜ್ಞಾಪನೆಯಾಗಿದ್ದು ಶಕ್ತಿ ಮತ್ತು ಉದ್ದೇಶದಿಂದ ಎದ್ದೇಳಲು ನಮ್ಮನ್ನು ಒತ್ತಾಯಿಸುತ್ತವೆ ದೀಸ್ ಟ್ಯೂನ್ಸ್ ಆರ್ ನೇಚರ್ಸ್ ಜೆಂಥೋ ರಿಮೈಂಡರ್ ಅರ್ಜಿಂಗಸ್ಟ್ ರಾಯ್ಸ್ ಅಂಡ್ ಗ್ರೀತ್ ಡೇ ವಿತ್ ಎನರ್ಜಿ ಅಂಡ್ ಪರ್ಪಸ್ ಈ ಆರಂಭಿಕ ಗಂಟೆಗಳಲ್ಲಿ ಬುದ್ಧಿವಂತಿಕೆಯನ್ನು ಹೊಂದುವ ಜಗತ್ತು ನಿಶ್ಚಲವಾಗಿರುವ ಮತ್ತು ಮನಸ್ಸು ತಾಜಾ ಆಗಿರುವ ಸಮಯವಾಗಿದ್ದು ಹೊಸ ಅವಕಾಶಗಳನ್ನು ಸ್ವೀಕರಿಸುವ ಸಮಯವಾಗಿದೆ There is wisdom in these early hours, a time when the world is still and the mind is fresh, ready to embrace new opportunities. Bega Malagi, Bega Bahala Hindinindalu Our elders have long told us that early to bed and early to rise makes a person healthy, wealthy, and wise.

Waking up early isn't just about starting the day on time. It symbolizes a broader awakening. It is about rising above the confines of laziness, ego, and misunderstandings that can cloud our judgment. It is about rising above the confines of laziness, ego, and misunderstandings that can cloud our judgment. ಇದು ಯುವಜನರು ತಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಲು ವ್ಯಾಯಾಮ ಮಾಡಲು ಧ್ಯಾನಿಸಲು ಅಥವಾ ಅಧ್ಯಯನ ಮಾಡಲು ಬೆಳಗಿನ ಶಾಂತ ಸಮಯವನ್ನು ಬಳಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ ಇಟ್ ಅಲಾವ್ಸ್ ಯಂಗ್ ಪೀಪಲ್ ಟು ಹಾರ್ನೆಸ್ ದ ಖಾಯರ್ ಅವರ್ಸ್ ಆಫ್ ದ ಮಾರ್ನಿಂಗ್ ಟು ಫೋಕಸ್ ಆನ್ ಆನ್ಅರ್ ಗೋಲ್ಸ್ ಟು ಎಕ್ಸರ್ಸೈಜ್ ಟು ಮೆರಿಟೇಟ್ ಆರ್ ಟು ಸ್ಟಡಿ ಈ ಅಭ್ಯಾಸವು ಹೆಚ್ಚು ಶಿಸ್ತುಬದ್ಧ ಆರೋಗ್ಯಕರ ಮತ್ತು ಹೆಚ್ಚು ಉತ್ಪಾದಕ ಜೀವನಶೈಲಿಗೆ ಕಾರಣವಾಗಬಹುದು

ಇದು ನಮಗೆ ಕಲಿಸುತ್ತದೆ ದೊಡ್ಡ ವಿಷಯಗಳು ಸಾಮಾನ್ಯವಾಗಿ ಸಣ್ಣ ನಿರಂತರ ಕಾರ್ಯಗಳಿಂದ ಪ್ರಾರಂಭವಾಗುತ್ತವೆ ಇಟ್ ಟೀಚಸ್ ಅಸ್ ದ ಗ್ರೇಟ್ ಥಿಂಗ್ಸ್ ಆಫ್ ಇನ್ ಸ್ಟಾರ್ ವಿತ್ ಸ್ಮಾಲ್ ಕನ್ಸಿಸ್ಟೆಂಟ್ ಆಕ್ಷನ್ಸ್ ಯುವಕರು ತಮ್ಮ ಭವಿಷ್ಯವನ್ನು ನಿರ್ಮಿಸಲು ಶ್ರಮಿಸುತ್ತಿರುವಾಗ ಈ ಅಭ್ಯಾಸವನ್ನು ಅಳವಡಿಸಿಕೊಳ್ಳುವುದು ಯಶಸ್ಸಿಗೆ ಮೂಲಾಧಾರವಾಗಿದೆ ಆಸ್ ದ ಯೂತ್ ಸ್ಟ್ರೈವ್ ಟು ಬಿಲ್ಡ್ ದರ್ ಫ್ಯೂಚರ್ಸ್ ಅಡಾಪ್ಟಿಂಗ್ ದಿಸ್ ಹ್ಯಾಬೆಟ್ ಕ್ಯಾನ್ ಬಿ ಎ ಘೋನರ್ ಸ್ಟೋನ್ ಫಾರ್ ಸಕ್ಸಸ್ ಆದ್ದರಿಂದ ಪಕ್ಷಿಗಳ ಬೆಳಗಿನ ಮಧುರ ಹಾಡುಗಳು ನಿಮಗೆ ಸ್ಫೂರ್ತಿ ನೀಡಲಿ ಸೌ ವತ್ ಬರ್ಡ್ಸ್ ಮಾರ್ನಿಂಗ್ ಸೆರನೇಡ್ ಏಡ್ ಇನ್ಸ್ಪೈರ್ ಯು ಇದು ನಿದ್ರೆಯಿಂದ ಮಾತ್ರವಲ್ಲ ಆತ್ಮತೃಪ್ತಿ ಮತ್ತು ಗೊಂದಲದಿಂದ ಮೇಲೇರಲು ಕರೆಯಾಗಲಿ ವಲಪಿಯ ಟು ರೈಸ್ ನಾಟ್ ಜಸ್ಟ್ ಫ್ರಮ್ ಸ್ಲೀಪ್ ಬಟ್ ಫ್ರಮ್ ಕಂಫ್ಲೈಸೆನ್ಸಿ ಆಂಡ್ ಕನ್ಫ್ಯೂಷನ್ ಮುಂಜಾನೆಯನ್ನು ತಬ್ಬಿಕೊಳ್ಳಿ ಸಾಧ್ಯತೆಗಳನ್ನು ಸ್ವೀಕರಿಸಿ ಮತ್ತು ಹೊಸ ಅವಕಾಶಗಳು ಮತ್ತು ಬುದ್ಧಿವಂತಿಕೆಯೊಂದಿಗೆ ಜಗತ್ತು ನಿಮ್ಮ ಮುಂದೆ ತೆರೆದುಕೊಳ್ಳುವುದನ್ನು ವೀಕ್ಷಿಸಿ ಇಂಬ್ರೇಸ್ ದ ಮಾರ್ನಿಂಗ್ ಇಂಬ್ರೇಸ್ ದ ಪಾಸಿಬಲರೀಸ್ ಅಂಡ್ ವಾಚ್ ಅಸ್ ದ ವರ್ಲ್ಡ್ ಅನ್ಫೋಲ್ಸ್ ಬಿಫಾರ್ ಯು ವಿತ್ ನ್ಯೂ ಆಪರ್ಚುನಿಟೀಸ್ ಅಂಡ್ ವಿಸ್ಡಮ್ ಹಾಗೆ ಮಾಡುವುದರಿಂದ ಆರೋಗ್ಯ ಸಂಪತ್ತು ಮತ್ತು ಬುದ್ಧಿವಂತಿಕೆಯ ಮಾರ್ಗವು ಮುಂಜಾನೆಯ ಬೆಳಕಿನಿಂದ ಪ್ರಕಾಶಿಸುವವೆಂದು ಸ್ವತಃ ನೀವು ಕಂಡುಕೊಳ್ಳುವಿರಿ In doing so, you will find that the path to health, wealth, and wisdom is illuminated by the light of the early dawn. May the above messages be always in the forefront of your mind. I hope you make a habit of sleeping early and waking up early. Thank you. ಈ ಸಂದೇಶಗಳು ನಿಮ್ಮ ಮೂಲಕ ಎಲ್ಲರನ್ನೂ ತಲುಪಲಿ ಹಾಗೂ ಅವರು ಬೇಗ ಮಲಗುವ ಬೇಗ ಏಳುವ ಅಭ್ಯಾಸವನ್ನು ರೂಲಿಸಿಕೊಳ್ಳಲಿ ಎಂದು ಆಶಿಸುವೆ ಐ ಹೋಪ್ ದೀಸ್ ಮೆಸೇಜಸ್ ವೋ ರೀಚ್ ಎವರಿವನ್ ಎವ್ರಿ ಯು ತ್ರೀ ದೇ ವಿಲ್ ಅಡಾಪ್ಟ್ ದ ಹ್ಯಾಬಿಟ್ ಆಫ್ ಸ್ಲೀಪಿಂಗ್ ಅರ್ಲಿ ಅಂಡ್ ವೇಕಿಂಗ್ ಅಪ್ ಅರ್ಲಿ